ಹತ್ತೊಂಬತ್ತಕ್ಕೆ ರೈತ ಸಂಘದಿಂದ ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಯನ್ನ ವಿರೋಧಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಹೇಳಿಕೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೇಳರಲ್ಲಿ ತುಂಗಭದ್ರಾ ನೀರು ಪೂರೈಸಲು ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತುಂಗಭದ್ರಾ ಕುಡಿಯುವ ನೀರಿನ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದ್ದು, ಕಾಮಗಾರಿಗೆ ಹಣವನ್ನ ಸುಮಾರು ಎರಡು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ಹಣವನ್ನ ಮಂಜೂರು ಮಾಡಿದ್ರು. ಆದರೆ ಕಾಮಗಾರಿ ಮಾಡಲು ಇಂಜಿನಿಯರ್ ಮತ್ತು ಗುತ್ತಿಗೆದಾರರು ಯೋಜನೆಯ ಕಾಮಗಾರಿಗಳನ್ನ ವಿಳಂಬ ಮಾಡುತ್ತಿದ್ದಾರೆ. ಬರಪೀಡಿತ ಪಾವಗಡಕ್ಕೆ ತುಂಗಭದ್ರಾ ನೀರು ಪೂರೈಸಲು ವಿಫಲವಾಗಿರುತ್ತಾರೆ. ಅದೇ ರೀತಿ ಭದ್ರಾ ಮೇಲ್ದಂಡೆ ನೀರು ತಾಲೂಕಿನಲ್ಲೇ ಸುಮಾರು ಮೂವತ್ನಾಲ್ಕು ಎಕರೆ ತುಂಬುವ ಕಾಮಗಾರಿಯೂ ಸಹ ವಿಳಂಬವಾಗಿರುತ್ತದೆ ಹಾಗೂ ಎತ್ತಿನಹೊಳೆ ನೀರು ಸಹ ತುಂಬಾ ವಿಳಂಬವಾಗುತ್ತಿದೆ. ಪಾವಗಡ ಮಳೆ ಆಶ್ರಿತ ಪ್ರದೇಶವಾಗಿದ್ದು ರೈತರು ಕಂಗಾಲು ಆಗಿ ಮನೆ ಮಠಗಳನ್ನ ತೊರೆದು ಗುಳೆ ಹೋಗುತ್ತಿದ್ದಾರೆ. ಇನ್ನು ತಾಲೂಕಿನಲ್ಲಿ ಬಗರ್ ಹುಕುಂ ಅರ್ಜಿಗಳನ್ನ ಫಲಾನುಭವಿಗಳು ಅರ್ಜಿಯನ್ನ ಸುಮಾರು ವರ್ಷಗಳಿಂದ ಸಲ್ಲಿಸಿದ್ರು ಫಲಾನುಭವಿಗಳಿಗೆ ಬಗರ್ ಹುಕುಂನಲ್ಲಿ ಜಮೀನು ಮಂಜೂರು ಆಗುತ್ತಿಲ್ಲ. ಈ ರೀತಿಯ ನಾನಾ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಹತ್ತೊಂಬತ್ತಕ್ಕೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಬೇಡಿಕೆ ಈಡೇರಿಸುವವರೆಗೂ ತಾಲೂಕು ಕಚೇರಿ ಮುಂದೆಯೇ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ತಾಲೂಕಿನ ಹಲವು ಸಂಘ ಸಂಸ್ಥೆಗಳು ಸಾಥ್ ನೀಡುವುದಾಗಿ ತಿಳಿಸಿದರು. Anil Yadav, N K S T V four news, Pavagada.
ಅತಿ ಶೀಘ್ರದಲ್ಲೇ ತರಬೇಕು. ಆ ತರವರೆಗೂ ನಾವು ತಿಂಗಳೇ ಆಗ್ತೈತೋ ಎರಡು ತಿಂಗಳೇ ಆಗ್ತೈತೋ ಕುಕ್ಕಡ ಮೇಲೆ ನಾವು ಎದ್ದೇಳಂಗಿಲ್ಲ ಅಲ್ಲಿ. ಅದರಿಂದ ಈ ಅನಿರ್ದಿಷ್ಟ ಮುಷ್ಕರ ಮುಂದುವರ್ಸಿ ಹತ್ತೊಂಬತ್ತನೇ ತಾರೀಕಿನಿಂದ ಮುಂದುವರ್ಸ್ಕೊಂಡು ನಾವು ಇದಕ್ಕೆ A C D C minister ಬರ್ಬೋದು, ಯಾರನ್ನ ಬರ್ಬೋದು, ನಮ್ಮ ಬೇಡಿಕೆ ಈಡೇರೋರು ಯಾವ ಕಾರಣಕ್ಕೂ ಎದ್ದೇಳಲ್ಲ. ಮತ್ತೆ ಇದೊಂದು ಮೊನ್ನೆ ಇದು ಬಗರುಗ್ ಭೂಮಿ, ಇದು ಬಹಳಷ್ಟು ಜನ ಅರ್ಜಿಗಳು ಕೊಟ್ಟಿದ್ದಾರೆ. ಸಾಗುವಳಿ ಶೀಟ್ ಬಂದು ಬಂದಿದ್ರು ಕೂಡ ಅವು ರಿಕಾರ್ಡ್ ಇಕ್ಕಿ ಅದನ್ನ ಮುಚ್ಚಲಿಕ್ಕೆ ಹಂಗೆ ಮುಚ್ಚಿಕೊಂಡಿದ್ದ, ಬೈಲಿಗೆ ಹಾಕಿಲ್ಲ. ಮತ್ತೆ ಈಗ ಮೊನ್ನೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಅರ್ಜಿಗಳು ಹಾಕಿದ್ದಾರೆ. ಬಹಳಷ್ಟು ರೈತರಿಗೆ ಆಶ್ವಾಸನೆ ಇಟ್ಕೊಂಡಾರ, ಒಂದ್ ಎಕರೆ ಎರಡು ಎಕರೆ ಮಾಡ್ಕೊಂಡಾರ, ನಮ್ಗೆ ಇವತ್ತು ಸಿಕ್ಕೇತೇನಲ್ಲ, ನಾವು ಉಳ್ಕೊಂಡು ಉಳುಮೆ ಮಾಡ್ಕೊಂಡು ನಾವಿಷ್ಟು ಊಟ ಮಾಡ್ಯಾವ ನಮ್ಮ ಮಕ್ಳು ಅಂತ ಕಾಯ್ತಾ ಇದ್ದಾರೆ. ಇದೇ ಕಾನೂನು ಯಾರಿಗಿಲ್ಲ ಯಾರಿಗೆಲ್ಲ ಮಾತನಾಡ್ಸ್ಬೇಕು. ಹೆಣ್ಣುಮಗಳು ಬಂದ್ಮೇಲೆ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಇವತ್ತು ಆಯಮ್ಮನ ಮೇಲೆ ಕೇಸ್ ಆಗಿದ್ದಾರೆ.
ಹಿರಿಯ ಅಧಿಕಾರಿಗಳು.
ಸೆಂಟ್ರಲ್ ಜೈಲಿಗೆ ಹೋಗಿ ಸೇರಿ ಪಾಪ ಮೊನ್ನೆ ಬಂದು ಹೇಳಿಕೆ ಕೊಟ್ಟೈತೆ, ಅಣ್ಣ ನಾವು ಯಾತ್ಗಿರ್ಬೇಕಂದ್ರೆ ಯಾರು ನಮ್ಗೆ ಅಂತ ಅವೆಲ್ಲ ನಾವು ಅಜೆಂಡಾ ಮುಂದಕ್ಕೆ ಇಟ್ಕೊಂಡು ಆ ಸೋಲಾರ್ನವ್ರನ್ನ ಕರೆಸಿ ಯಾ ಆಧಾರದ ಮೇಲೆ ತಗೊಂಡು ಅವನ ಜಮೀನು ನೂರಕ್ಕೆ ಎಪ್ಪತ್ತೈದು ಭಾಗ ರೈತರಲ್ಲಿ ಒಪ್ಪಿಗೆ ಪಡೆದಿರ್ಬೇಕು. ಆ ಮನೆ ಕುಟುಂಬ ಮಕ್ಕಳಾಗಿರ್ಬೋದು ಮೊಮ್ಮಕ್ಕಳಾಗಿರ್ಬೋದು ಎಲ್ಲ ಸಿಗ್ನೇಚರ್ ಮಾಡಿರ್ಬೇಕು. ಏಕೆ ಏಕಿ ಅಲ್ಲೋಗಿ ದೌರ್ಜನ್ಯ ಮಾಡಿ ಸೋಲಾರ್ನವರು ಮತ್ತೆ ಪೊಲೀಸ್ನವರು ಅವ್ರ ಮೇಲೆ ಕೇಸ್ ಹಾಕಿರೋವನ್ನ ಮತ್ತೆ ವಾಪಸ್ ಹೊಡಿಬೇಕು, ಕ್ಷಮೆ ಕೇಳಬೇಕು. ಮತ್ತೆ ಆಯಮ್ಗೆ ಇವಾಗಲೇ ತಂತಿ ಬೇಲಿ ಹಾಕಿ ರಾತ್ರಿ ರಾತ್ರಿಗೆ ಜೆ ಸಿ ಬಿ ಆಯಮ್ಮ ಎರಡು ಎಕರೆ ತಂತಿ ಬೇಲಿ ಹಾಕಿ ಅವ್ರು ಏನು ಆಯಮ್ಮ ಪರ್ಮಿಷನ್ ಇಲ್ಲ, ಸೈನ್ ಇಲ್ಲ, ಸಿಗ್ನಲ್ ಇಲ್ಲ. ಆ ತಕ್ಷಣ ಅವನ್ನ ಆ ತಂತಿ ಬೇಲಿಯನ್ನ ಕಿತ್ತು ಆಚೆಗೆ ಹಾಕಬೇಕು. ಇವೆಲ್ಲ ನಮ್ಮ ಸಣ್ಣ ಪುಟ್ಟ ಅಜೆಂಡಗಳನ್ನ ಈ ಗ್ರಾಮ ಪಂಚಾಯತ್ಗಳಲ್ಲಿ ಈ ಖಾತೆಗಳು ಕೂಡ ಬಹಳಷ್ಟು ನಿಲ್ಲಿಸಿದ್ದಾರೆ. ಇವೆಲ್ಲ ಇಟ್ಕೊಂಡು ಸಂಬಂಧಪಟ್ಟ ಇಲಾಖೆ ಬರೋವರೆಗೂ ಯಾವುದೇ ಕಾರಣಕ್ಕೆ ನೂರಕ್ಕೂ ನೂರು ನಾವು ಎದ್ದೇಳಲ್ಲ ಅಂತ ಹೇಳಿ.
ರೆಡಿ ಅಮೌಂಟ್ ಇರೋದ್ರಿಂದ ಕೆಲಸ ಮುಗಿಬೇಕಾಗಿತ್ತು. ಅದು ಕಾರಣ ಅದು ಕೆಲಸ ಮುಗಿದಿಲ್ಲ. ಆ ಕೆಲಸ ಇಮಿಡಿಯೇಟ್ ಆಗಿ ಕಂಪ್ಲೀಟ್ ಆಗಬೇಕು. ಆಗದೆ ಇರೋದ್ರಿಂದ ನಾವು ರೈತ ಸಂಘ ಜೊತೆ ಸೇರಿ ಹೋರಾಟ ಮಾಡಲಿಕ್ಕೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಮಾಜಿ ಶಾಸಕರು ಹೇಳಿದ್ದಾರೆ. ನಮ್ಮ ಸಂಪೂರ್ಣ ಬೆಂಬಲ ರೈತ ಸಂಘದ ಪೂಜಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯೋ ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಮತ್ತೆ ಸಿಮ್ಕಾ ಸಿಮ್ಕಾರ್ಪ್ ಆ ಕಂಪ್ನಿ ಏನಿದೆ, ಅವರು ರೈತರಿಗೆ ತುಂಬಾ ಮೋಸ ಮಾಡ್ತಾ ಇದ್ದಾರೆ. ಯಾವ ತರ ಅಂದ್ರೆ, ಅವರು ಒಂದು ಸೋಲಾರ್ ಲೈನ್ ಹೇಳ್ಕೊಂಡು ಹೋಗ್ತಾರೆ. ಆ ಡಿ ಸಿ ಸೈನ್, ಜಿಲ್ಲಾಧಿಕಾರಿ ಸೈನೇ ಫೋರ್ಜರಿ ಮಾಡ್ಕೊಂಡು ಈಗ ಜಿಲ್ಲಾಧಿಕಾರಿ ಆದೇಶ ಇದೆ ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ರೈತರ ಗಲಾಟೆ ಮಾಡೋ.
ಅಧ್ಯಕ್ಷರು ಈ ದಿನ ನಮ್ಮ ಪೂಜಾರ್ಪಣೆ ಮದ್ದತ್ತು ಕೊಟ್ಟು ನಾಳೆ ಹತ್ತೊಂಬತ್ತನೇ ತಾರೀಕು ಮಾಡ್ತ ಮಾಡ್ತಕ್ಕಂಥ ಸ್ಟ್ರೈಕ್ನಲ್ಲಿ ನಾವೆಲ್ಲ ಹೋಗ್ತೀವಿ. ಅವರಿಗೆ ಸಹಾಯವಾಗಿ ಅವ್ರು ಏನು ಹೇಳ್ತಾರೋ ಅದಕ್ಕೆ, ಅಂದರೆ ನ್ಯಾಯಬದ್ಧವಾಗಿ ಏನು ಹೇಳ್ತಾರೋ, ಕಾನೂನುಬದ್ಧವಾಗಿ ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ಅದಕ್ಕೆಲ್ಲ ಫೈಟ್ ಮಾಡ್ತೀವಿ. ಒಂದು ಎರಡನೇದು ಏನಂದರೆ, ಈಗ ರೈತರ ಬಗ್ಗೆ ಹೇಳಿದ್ರು, ಅವರು ಹೇಳಿದ್ರು, ಇವರು ಹೇಳಿದರು, ನಮ್ಮ ಫ್ರೆಂಡ್ಸ್ ಹೇಳಿದರು. ಇವಾಗ ಕರೆಂಟು ಏನಾಗಿದೆ ಅಂದರೆ, ಸರ್ಕಾರದಿಂದ ಆದೇಶ ಬಂದಿದೆ, ಬಂದರೂ ಕೂಡ ಕರೆಂಟ್ನವ್ರು ಏನು ಮಾಡ್ತಿದ್ದಾರೆ, ಅದನ್ನು ಇನ್ನೂ ಇವತ್ತು ಕೂಡ ಕೊಡ್ತಿಲ್ಲ. ಬೇಕಾದಷ್ಟು ಸೀನಿಯಾರಿಟಿ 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 ಅಂತ ಕೇಳ್ಕೊಂಡಿದ್ದಾರೆ. ಸೀನಿಯಾರಿಟಿ ಅಂದರೆ ದುಡ್ಡು, ದುಡ್ಡು ಕೊಟ್ಟರೆ ಮಾತ್ರ ಮಾಡ್ತಾರೆ, ಇಲ್ಲ ಅಂದರೆ ಸೀನಿಯಾರಿಟಿ ಅಂದರೆ ಇಟ್ಬಿಡ್ತಾರೆ ಇಟ್ಬಿಡ್ತಾರೆ. ಆ ಥರ ಆಗಬಾರ್ದು. ಒಬ್ಬರು ದುಡ್ಡು ಕೊಡೋ ಕೆಲಸ ಇಲ್ಲ ರೈತರು.